Hello friends, welcome to my channel. ಇವತ್ತೊಂದು ಟೈಲರಿಂಗಲ್ಲಿ ನಾವು ಒಂದೇ ಸತಿ ಬ್ಲೌಸ್ ಹೊಲಿದು ಸ್ಟಿಚ್ ಬರಲಿಲ್ಲ ಅಂದರೆ ಹಾಳು ಮಾಡ್ಕೊಳೋ ಬದಲು ನಾವು ಈ ಥರ ಹೊಲಿದು ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಇದೇನೆಂದರೆ ನಾವು ನೀರು ಕುಡಿತೀವಲ್ಲ ಚಬ್ಬಲ್ಲಿ, ಈ ಥರ ನಾವು ಇವಾಗ ಕ್ಲೋಸ್ ಮಾಡೋದು. ತಟ್ಟೆ ಇಟ್ಟು ಕ್ಲೋಸ್ ಮಾಡೋ ಬದಲು ಇವಾಗ ಈ ಥರ ಇಟ್ಟು ಕ್ಲೋಸ್ ಮಾಡೋಕ್ಕೆ ಈಗ ಚೆನ್ನಾಗಿರುತ್ತೆ. ಸೊ ಇದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ. ಈಗ ಇದಕ್ಕೆ ಬೇಕಾಗಿರೋದು ಒಂದು ಮೇನ್ ಫ್ಯಾಬ್ರಿಕ್ಕು, ಮತ್ತು ಒಂದು ಲೈನಿಂಗ್ ಬಟ್ಟೆ, ಮತ್ತು ಕ್ಯಾನ್ವಾಸು. ಮೇನ್ ಫ್ಯಾಬ್ರಿಕನ್ನು ಕ್ಯಾನ್ವಾಸಲ್ಲಿ ನಾವು ಈ ಥರ ಒಂದು ಅಳತೆದು ಯಾವುದನ್ನು ತಗೊಂಡು ನಾವು ರೌಂಡ್ ಮಾರ್ಕ್ ಹಾಕಿ ನಾವು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಸೊ ಇದನ್ನು ಹೆಂಗೆ ಸ್ಟಿಚ್ ಮಾಡೋದಂತ ತೋರಿಸ್ತೀನಿ ನೋಡಿ. ಇದು ಕಟ್ ಮಾಡಿ ಇಟ್ಟಿದ್ದೀನಿ. ಇದು main fabric, lining, canvas. Main ಫ್ಯಾಬ್ರಿಕನ್ನು ನಾವು ಉಲ್ಟಾ ಇಟ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ಸೊ ಸ್ಟಿಚ್ ಮಾಡಿ ತೋರಿಸ್ತೀನಿ. ಸ್ಟಿಚ್ ಮಾಡೋವಾಗ ನಾವು ಫುಲ್ಲು ರೌಂಡು ಹೊಲಿಗೆ ಹಾಕ್ಬಾರ್ದು, ಸ್ವಲ್ಪ ಇಲ್ಲಿ ನಾವು ಗ್ಯಾಪ್ ಬಿಡಬೇಕು. ಸೊ ಇದು ಸ್ಟಿಚ್ ಮಾಡಾಗಿದೆ ಫ್ರೆಂಡ್ಸ್ ನೋಡಿ. ಇವಾಗ ಇಲ್ಲಿ ಗ್ಯಾಪ್ ಇದೆಯಲ್ಲ, ಇದನ್ನು ನಾವು ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಬರೋ ರೀತಿ ಇದನ್ನು ನಾವು ಉಲ್ಟಾ ಮಾಡ್ಕೋಬೇಕು. ಇದು ರೌಂಡ್ಗೆ ನಾವು ಈ ಥರ ಒಂದು ಟೂಲ್ಸ್ ಯೂಸ್ ಮಾಡಿ ಇದನ್ನು ನಾವು ರೌಂಡ್ ಶೇಪ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಇಲ್ಲಿ ಗ್ಯಾಪ್ ಇದು ಹಿಂಗೆ ಇರಬೇಕು. ಮತ್ತು ಇವಾಗ ಇಲ್ಲಿ ನಾವು ಇನ್ನೊಂದು ರೌಂಡ್ ಹಾಕಿ ಬಂದಿದೆಯಾ ರೌಂಡ್ ಶೇಪು. ಸೊ ಇವಾಗ ಇಲ್ಲಿ ನಾವು ಇನ್ನೊಂದು ರೌಂಡ್ ಹಾಕಬೇಕು. ಇಲ್ಲಿ ಗ್ಯಾಪ್ ಇರುತ್ತವ, ಹಾಕಕ್ಕೆ ಹೋಗ್ಬಾರ್ದು. ಒಂದು ಇಂಚು ಬಿಟ್ಟು ನಾವು ಹೊಲ್ಕೋಬೇಕಾಗುತ್ತೆ. ಸೊ ಅದನ್ನು ನೀವು ನೋಡಿಕೊಂಡು ಹೊಲ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಹೊಲ್ದಿದ್ದಾಗಿದೆ. ಈಗ ನಾನಿಲ್ಲಿ ಎಲೆಸ್ಟಿಕ್ ತಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟದ್ದು ಎಲೆಸ್ಟಿಕ್ ತಗೊಂಡು ಈಗ ನಾವಿಲ್ಲಿ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಇಲ್ಲಿಂದ ಇದನ್ನು ಹಿಂಗೆ ನಾವು ಸೇರಿಸ್ಬೇಕು, ಇದ್ರೊಳಗಡೆ ಸೇರಿಸ್ಬೇಕು. ನಾವು 1 ಇಂಚು ಸ್ಟಿಚ್ ಮಾಡಿ ಇರ್ತೀವಲ್ಲ ಗ್ಯಾಪ್ ಬಿಟ್ಟು, ಅದರೊಳಗಡೆ ಸೇರಿಸ್ಬೇಕು.
ನಾವು ಒಂದೇ ಸತಿ ಬ್ಲೌಸೆಲ್ಲ ಹೊಲಿದು ಬ್ಲೌಸ್ ಹಾಳು ಮಾಡ್ಕೊಂಡು ಬದಲು ನಾವು ಈ ಥರ ಸ್ಟಿಚ್ ಬರೋಂಗೆ ನಮಗೆ ಸ್ಟ್ರೈಟಾಗಿ ಸ್ಟಿಚ್ ಬರೋವರೆಗೂ ನಾವು ಈ ಥರ ಬೇರೆ ಬೇರೆ ಹೊಲಿದು, ಇಲ್ಲಾಂದರೆ ವೇಸ್ಟ್ ಬಟ್ಟೆ, ಲೈನಿಂಗ್ ಬಟ್ಟೆ ಆಗಲಿ, ಇಲ್ಲ ವೇಸ್ಟ್ ಬಟ್ಟೆ ಯಾವ್ದಾನ ಇದ್ರಾಗಲಿ ಅದರಲ್ಲಿ ಸ್ಟಿಚ್ ಹೊಲಿದು ನಾವು ಸ್ಟ್ರೈಟಾಗಿ ಬರೋ ರೀತಿ ನಾವು ಹೊಲಿಗೆ ಹಾಕಿ ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಇದಾಗಿದೆ. ಇದಾಕಿ ಈಗ ಇದನ್ನು ರಿಮೂವ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಜಾಯಿಂಟ್ ಮಾಡೋಣ. ಗಂಟಾದರೆ ಗಂಟು ಹಾಕೋಬೋದು. ಅಲ್ಲಿ ಮಿಷಿನಲ್ಲಿ ಒಂದೆರಡು ಸ್ಟಿಚ್ ಹಾಕ್ಬಿಡ್ತೀನಿ. ಇದಾಗಿದೆ. ಸೊ ಇದನ್ನು ಇಲ್ಲಿ ಕರೆಕ್ಟಾಗಿ ನಾವು ಮಾಡಿಬಿಟ್ಟು ಇದನ್ನು ಹಿಂಗೆ ಕ್ಲೋಸ್ ಮಾಡೋಣ. ಇದನ್ನು ಕ್ಲೋಸ್ ಮಾಡಿ ಇವಾಗ ನಾವಿಲ್ಲಿ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಇದನ್ನ ಹಿಂಗೆ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ಟು ಇದಕ್ಕೀಗ ಒಂದು ಸ್ಟಿಚ್ ಹಾಕೋಣ. ಸೊ ನಾವಿಲ್ಲಿ ಒಂಚೂರು ಗ್ಯಾಪ್ ಬಿಟ್ಟಿರ್ತೀವಲ್ಲ, ಅದಕ್ಕೂ ಇಲ್ಲಿ ಕ್ಲೋಸ್ ಮಾಡಿಬಿಡೋಣ. ಎಲಾಸ್ಟಿಕ್ ಮಾತ್ರ ನಾವಿಲ್ಲಿ 1 ಇಂಚ್ ಏನು ತಗೊಂಡು ನಾವು ಸ್ಟಿಚ್ ಮಾಡಿದ್ವಲ್ಲ, ಅಲ್ಲಿ ಮಾತ್ರ ಎಲಾಸ್ಟಿಕ್ ಇದೆ, ಇಲ್ಲಿ ಎಲಾಸ್ಟಿಕ್ ಇಲ್ಲ. ಇವಾಗ ಇದನ್ನು ಏನು ಮಾಡ್ಬೇಕಂದ್ರೆ, ಇವಾಗ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಈಗ ನಾವು ಈ ಥರ ನೀರು ಕುಡಿದು ಕಾಲಿಟ್ಟಿರ್ತೀವಿ, ಪ್ಲೇಟ್ ಸಿಕ್ಕೋದಿಲ್ಲ. ಆವಾಗ ಇದನ್ನ ಎತ್ತಿ ನಾವು ಇದನ್ನು ಈ ಥರ ಕ್ಲೋಸ್ ಮಾಡಿಟ್ರೆ ನೋಡೋಕ್ಕೂ ಲುಕ್ಕಾಗಿರುತ್ತೆ, ಚೆನ್ನಾಗಿರುತ್ತೆ, ವಾಷೇಬಲ್ ಕೂಡ ಇರುತ್ತೆ, ನಾವು ವಾಶ್ ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಿಷ್ಟ ಆಯಿತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Okay, thanks for watching. ಇಷ್ಟ ಆದರೆ ಕಮೆಂಟ್ ಮಾಡಿ.